ಈಗ ನಾನು ಹೇಳುವಂಥ ವಿಚಾರ ನಿಮ್ಮ ಸಂಗಾತಿನಲ್ಲಿದ್ದರೆ ನಿಜವಾಗ್ಲೂ you are lucky. ಈ ಮೂರು ಕ್ವಾಲಿಟೀಸ್ ಬೇಕಾಗತ್ತೆ. ಒಂದು ರಿಲೇಷನ್ಶಿಪ್ ತುಂಬ ಏನದೆ ಪ್ಯೂರ್ ಇದೆ, ಕ್ವಾಲಿಟೀಸ್ ಇದೆ, ಅಲ್ಲೊಂದು ಪ್ರೀತಿ ಇದೆ ಅಂತ ಹೇಳಿದ್ರೆ ಮಸ್ಟ್ ಆ್ಯಂಡ್ should ಈ ಮೂರು ಕ್ವಾಲಿಟೀಸ್ ಇರುತ್ತೆ. ಫಸ್ಟ್ ಒಂದು ಏನು ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋವಂಥ ಒಂದು ಕ್ವಾಲಿಟಿ. ನೋಡಿ, ಅರ್ಥ ಮಾಡ್ಕೊಳ್ಳೋದು ಅಂದರೆ ಪ್ರತಿ ಹಂತದಲ್ಲೂ ಕೂಡ ನಿಮ್ಮ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಿರ್ತಾರೆ, ನಿಮ್ಮ ಉಡುಗೆ ತೊಡುಗೆಗಳನ್ನು ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಿರ್ತಾರೆ, ನಿಮ್ಮ ಊಟದ ವಿಚಾರದಲ್ಲಿ, ತಿಂಡಿ ವಿಚಾರದಲ್ಲಿ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಿರ್ತಾರೆ, ರೈಟ್? ಆ್ಯಂಡ್ ನಿಮಗೆ ಏನು ಅಂತ ಹೇಳಿದ್ರೆ ಯಾವ ಟೈಮಲ್ಲಿ ಹೊರಗಡೆ ಹೋಗೋಕೆ ಇಷ್ಟ, ಸೊ ಇದೆಲ್ಲದೂ ಕೂಡ ಅರ್ಥ ಮಾಡ್ಕೊಳ್ತಾ ಹೋಗ್ತಾರೆ. ಒಬ್ಬಂಟಿತನ ಅನಿಸಿದರೆ ಅಲ್ಲಿ ಜೊತೆ ನಿಲ್ಲುವಂಥದ್ದು, ರೈಟ್? ಬೇಜಾರಾಗ್ಬಿಟ್ರೆ ಅದಕ್ಕೆ ಸಾಂತ್ವನ ಹೇಳುವಂಥದ್ದು, ಧೈರ್ಯ ಕೊಡುವಂಥದ್ದು, ಪ್ರತಿ ಹಂತದಲ್ಲೂ ಕೂಡ ನಿಮ್ಮನ್ನು ಅರ್ಥ ಮಾಡ್ಕೊಳ್ತಾ ಅವರು ಅರ್ಥ ಮಾಡಿಸ್ತಾ ಜೀವನನ ಹಿಂಗೆ ತೊಗೊಂಡೋಗೋಣ ಅಂತ ಒಂದು ಪ್ರತಿ ಮಾತಲ್ಲೂ ಕೂಡ ಹೇಳ್ತಾ ಬರ್ತಾರೆ. ಬಟ್ ಎಷ್ಟೋ ಜನಗಳಿಗೆ ಈ ಕ್ವಾಲಿಟೀಸೇ ಇರಲ್ಲ, ಬಟ್ ಸ್ಟಿಲ್ ಅವ್ರು ಅದರಲ್ಲಿ ಹ್ಯಾಪಿ ಇರ್ತಾರೆ. ಎಷ್ಟೋ ಜನಗಳಿಗೆ ಇದೆಲ್ಲ ಇರ್ತಾರೆ, ಅವ್ರನ್ನ ಕಂಡುಕೊಳ್ಳಲ್ಲ, ಅವರಲ್ಲಿ ಅಗೇನ್ ಮೈನಸ್ ಹುಡುಕ್ತಿರ್ತಾರೆ, ಕಣ್ಣೀರು ಹಾಕಿಸ್ತಾರೆ, ನೋವು ಪಡ್ತಾರೆ. ಸೊ ದಯವಿಟ್ಟು ಮಾಡಬೇಡಿ. ಸೆಕೆಂಡ್ ಪಾಯಿಂಟ್ ಏನಂದರೆ ನಿಮ್ಮ ಜೊತೆ ಸಮಯ ಕೊಡ್ತಾರೆ. ನೋಡಿ, ಪ್ರೀತಿ ಅಂದರೆ ನಾವು ಇಷ್ಟಪಟ್ಟು ಆ ವ್ಯಕ್ತಿ ನಮ್ಮ ಜೀವನದಲ್ಲಿ ಇರಬೇಕು ಅಂತ ಬಯಸಿರ್ತೀವಿ. ಅಂದಮೇಲೆ ನಿಮ್ಗೆ ಸಮಯ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ ಪ್ರೆಸೆಂಟು. ಎಲ್ಲಿಗಾರ ಕರೆದ್ರೆ ನಿಮ್ಮ ಜೊತೆ ಬರ್ತಾರೆ, ಕುತ್ಕೊಂಡು ಮಾತಾಡ್ತಾರೆ, ಮಕ್ಕಳ ಹತ್ರ ಚೇಷ್ಟೆ ಆಡ್ತಾರೆ, ಕಾಮಿಡಿ ಮಾಡ್ತಾರೆ, ಕಿಂಡಲ್ ಮಾಡ್ತಾರೆ, ಫ್ರೀ ಇದ್ದರೆ ಗೇಮ್ಸ್ ಆಡ್ತಾರೆ. ಸೊ ಎಲ್ಲೋ ಒಂದು ಕಡೆಗೆ ನಿಮ್ಮ ಜೊತೆ ಕಂಪ್ಲೀಟಾಗಿ ಸಮಯ ಕೊಡ್ತಾ ಇದ್ದಾರೆ ಅಂದಾಗ ರಿಯಲಿ ನಿಮ್ಮ ಜೊತೆಗೆ ಅದೆಲ್ಲ ಸಿಗ್ತಾ ಇದೆ ಅಂದರೆ you are a lucky husband or wife. But ಅದನ್ನು ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ಜನಗಳ ಲೈಫ್ ಅದೇನೂ ಇಲ್ಲ, ಅರ್ಥ ಮಾಡ್ಕೊಳ್ಳೋ ವ್ಯಕ್ತಿ ಇಲ್ಲ, ಸಮಯ ಕೊಡೋಂತೂ ಫಸ್ಟ್ ಆಫ್ ಆಲ್ ಇಲ್ಲವೇ ಇಲ್ಲ. ಏನೋ ನೆಪಗಳು ಕೊಟ್ಕೊಂಡು ಹೊರಗಡೆ ಆಚೆ ಕಡೆ ನಾನು ಆಫೀಸ್ ಬ್ಯುಸಿ ಇದ್ದೀನಿ, ಕೆಲಸ ಬ್ಯುಸಿ ಇದ್ದೀನಿ, ನಂದೇನೋ ವರ್ಕ್ ಇದೆ, ಅಲ್ಲಿ ಬ್ಯುಸಿ ಇದೆ, ಕಾನ್ಫರೆನ್ಸ್ ಕಾಲ್ ಇದೆ, ಏನೋ ಇರಬಹುದು, ಇರದೇನೋ ಇರ್ಬೋದು. ಮನೆಯಾಗಿರ್ತಕ್ಕಂಥ ಒಂದು ಸಂಗಾತಿನ ಅರ್ಥ ಮಾಡ್ಕೊಳ್ಳೋಂಥ ಈ ಜನ ಎಷ್ಟಿದ್ದಾರೆ ಇವತ್ತಿನ ಕಾಲಕ್ಕೆ. ಅಂಥವ್ರು ನಿಮ್ಮ ಮಧ್ಯೆ ಇದ್ದಾರೆ ಅಂದಮೇಲೆ ನೀವು ಫಸ್ಟ್ ಖುಷಿ ಪಡಿ, ಅವ್ರನ್ನ ಕಂಡುಕೊಳ್ಳಿ, ಅವ್ರನ್ನ ಗೌರವದಿಂದ ಕಾಣೋಕ್ಕೆ ಶುರು ಮಾಡಿ. ನಾನು ಡೈರೆಕ್ಟ್ ಮ್ಯಾಟ್ರ್ ಮಾತಾಡ್ತೀನಿ, ಏನೋ ಸುತ್ತು ಬಳಸಿ ಮಾತಾಡೋಕೆ ನಂಗೆ ಆಗಲ್ಲ. ಪ್ರತಿಯೊಂದು ಡೈರೆಕ್ಟಾಗಿ ಹೇಳ್ಬಿಟ್ಟು ಅರ್ಥ ಮಾಡ್ಸೋಕೆ ನಾನು ಟ್ರೈ ಮಾಡ್ತಾ ಇರ್ತೀನಿ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂದರೆ ಮುಗ್ಧ ಮನಸ್ಸಿನವರು, ವೆರಿ ವೆರಿ ಇಂಪಾರ್ಟೆಂಟ್. ಯಾರೋ ನಿಮ್ಮ ಜೊತೆಗೆ ಈ ಚಾಲಾಕತನ ಅಂತ ಹೇಳ್ತೀವಿ, 420 ಮೈಂಡ್ ಅಂತ ಹೇಳ್ತೀವಿ, ಅದಿದೆ ತುಂಬ ಡೇಂಜರ್ಸ್. ನಿಮ್ಗೆ ಯಾವ ಟೈಮಲ್ಲಿ ಎಲ್ಲಿ ಹೇಗೆ ಚೀಟ್ ಮಾಡ್ಬೇಕು ಮಾಡ್ತಿರ್ತಾರೆ. ಬಟ್ ಮುಗ್ಧ ಮನಸ್ಸು, ನೀವೇನು ಹೇಳಿದ್ರು ಬಿಲೀವ್ ಮಾಡ್ತಿರ್ತಾರೆ, ರೈಟ್? ಆ್ಯಂಡ್ ಅದರೊಟ್ಟಿಗೆ ಏನಂದರೆ ಅದರಲ್ಲಿ ಸ್ವಾರ್ಥ ಅಂತ ಥಿಂಕ್ ಮಾಡಲ್ಲ, ನಿಷ್ಕಲ್ಮಶವಾಗಿರುತ್ತೆ ಅವ್ರ ಮನಸ್ಸು. ಅದಕ್ಕೆ ನಾವು ಮುಗ್ಧ ಮನಸ್ಸು ಅಂತ ಹೇಳ್ತೀವಿ. ಮಗು ಮನಸ್ಸು ಏನಿರುತ್ತಲ್ಲ, ಸಣ್ಣ ಬೇಬಿದು, ಆ ಥರ ಮನಸ್ಸಿನವರು ಜೊತೆಗಿರೋ ಸಂಗಾತಿ, ಗಂಡ ಇರ್ಬೋದು, ಹೆಂಡ್ತಿ ಇರ್ಬೋದು, ಲವರ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಆ ಥರ ಮನಸ್ಥಿತಿ ಇರೋರು ಎಷ್ಟು ಜನರಿಗೆ ಸಿಗೋಕೆ ಸಾಧ್ಯ? ಅಂಥವ್ರು ಸಿಕ್ಕಿದ್ದಾರೆ, ಸಿಕ್ಕಿರ್ತಾರೆ, ಇರ್ತಾರೆ. ಅದನ್ನು ಫೈಂಡ್ ಔಟ್ ಮಾಡ್ಕೊಳ್ತೀರಲ್ಲ ನೀವು, ಚೆಕ್ ಮಾಡ್ಕೊಳ್ಳಿ ಈ ಕ್ವಾಲಿಟೀಸ್ ಇದೆಯಾ ನಮ್ಮವರಲ್ಲಿ ಅಂತ. ಬರೀ ತಪ್ಪುಗಳನ್ನ ನೋಡ್ತಾ ಹೋದರೆ ಯಾವ ಸಂಬಂಧನೂ ಚೆನ್ನಾಗಿ ಕಾಣಲ್ಲ.
ಕೋಪದಲ್ಲೊಂದು ಮಾತಂದಿರ್ತಾರೆ, ಬೈದಿರ್ತಾರೆ, ಏನೋ ಮಾಡ್ತಾರೆ. ನಿಮಗೆ 90 100% ಒಳಗಡೆ ಎಲ್ಲೋ ಒಂದು ಕಡೆ 30% 40% ನಿಮ್ಮ ಜೊತೆ ಈ ಸ್ವಲ್ಪ ಸಮಯ ಕೊಡೋದು, ಪ್ರೀತಿ ಕೊಡೋದು ಇದ್ರೂ ಖುಷಿ ಪಡಿ. 100ಗೆ 100% ಎಲ್ಲೂ ಸ್ಯಾಟಿಸ್ಫೈಡ್ ಅಥವಾ ಕಂಪ್ಲೀಟ್ ಪರ್ಸನ್ ಎಲ್ಲೂ ಇರ್ಲಿಕ್ಕೆ ಸಾಧ್ಯ ಇಲ್ಲ, ರೈಟ್? ಆ ಥರ ಕ್ವಾಲಿಟೀಸ್ ಇದ್ದಂಥ ವ್ಯಕ್ತಿಗಳಿದ್ರೆ you are a lucky and ಆ ಥರ ಟ್ರೀಟ್ ಮಾಡಿ ಖುಷಿ ಪಡಿ. ಭಾಳ ಕಡಿಮೆ ಆ ಥರ ಇರೋವಂಥದ್ದು. ನಿಮ್ಮ ಪಾರ್ಟ್ನರ್ಸ್ ಆಗಿದ್ದಾರಾ ಚೆಕ್ ಮಾಡ್ಕೊಳ್ಳಿ. ಆ ಥರ ಇದ್ದರೆ are happy, you should be happy and you are a lucky women or man. Okay, comment ಮಾಡಿ ತಿಳಿಸಿ ನಿಮ್ಮ ಪಾರ್ಟ್ನರ್ ಹೇಗಿದ್ದಾರೆ ಆ್ಯಂಡ್ ಅವರಲ್ಲಿ ಒಳ್ಳೆಯದನ್ನು ತಿಳಿಸಿ, ಒಳ್ಳೆಯದನ್ನು ಹುಡುಕೊಳ್ಳಿ. ಇರೋ ಪಾರ್ಟ್ನರ್ ಮೇಲೇ ಖುಷಿಯಾಗಿರೋ ಪ್ರಯತ್ನ ಪಡಿ. Okay, thank you so much guys, love you ನನ್ನ ಕಡೆಯಿಂದ. Because ಒಳ್ಳೆ ಸಪೋರ್ಟ್ ಮಾಡ್ತಿದ್ರೆ, ಇದೇ ಥರ ಸಪೋರ್ಟ್ ಬರ್ತಾ ಇರಲಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.